ಓಂ ಶ್ರೀ ಗುರುಭ್ಯೋ ನಮಃ. ಗುರುದೇವೋ ಮಹಾದೇವೋ ಗುರುದೇವ ಸದಾಶಿವಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರಸ್ವತೀರ್ನಮಸ್ತುಭ್ಯಂ ವರದೆ ಕಾಮರೂಪಿಣಿ ಪೂಜಾರಂಭಂ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಓಂ ನಮೋ ಭಗವತೆ ಚಾಮುಂಡೇಶ್ವರಿ ಮಲಯಾಳ ಸ್ವರೂಪಿಣಿ ಸರ್ವಕಾರ್ಯ ಸಿದ್ಧಿಕಾರಿಣಿ ಮಮ ವಾಕ್ಯಂ ಸತ್ಯಂ ಬ್ರೂಹಿ ಸ್ವಾಹ. ಓಂ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್. ಓಂ ದಂ ದುರ್ಗಾಯ ನಮಃ. ಪ್ರಿಯ ಪ್ರೇಕ್ಷಕ ಮಿತ್ರರೇ, ಸ್ವರ ಸಂಜೀವಿನಿ ಯೂಟ್ಯೂಬ್ ಚಾನಲ್ನ ವೀಕ್ಷಣೆ ಮಾಡುವಂತಹ ಪ್ರತಿಯೊಬ್ಬ ಪ್ರೇಕ್ಷಕ ಮಿತ್ರರಿಗೂ ನನ್ನ ಆರಾಧ್ಯ ದೇವಿಯಾಗಿರ್ತಕ್ಕಂಥ ಶ್ರೀ ದುರ್ಗಾ ಪರಮೇಶ್ವರಿಯು ಆಯುಷು, ಆರೋಗ್ಯ, ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ. ನೀವು ಮಾಡುವಂತಹ ಪ್ರತಿಯೊಂದು ಕಾರ್ಯದಲ್ಲೂ ಯಶಸ್ಕೀರ್ತಿ ಅಂತಕ್ಕಂಥದ್ದು ನಿಮಗೆ ದೊರಕಲಿ ಅಂತೇಳಿ ಆ ನನ್ನ ಆರಾಧ್ಯ ದೇವಿಯಾಗಿರ್ತಕ್ಕಂಥ ಶ್ರೀ ದುರ್ಗಾ ಪರಮೇಶ್ವರಿಯಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ, ಪ್ರಿಯ ಪ್ರೇಕ್ಷಕ ಮಿತ್ರರೇ, ಈ ದಿನ ನಾವು ಕುಜದೋಷದ ಬಗ್ಗೆ ಕೆಲವು ಮಾಹಿತಿಯನ್ನ ನಾವು ನೋಡ್ಕೊಳ್ಳೋದಾದ್ರೆ, ಈ ಕುಜ ಅಂತಕ್ಕಂಥದ್ದು ಮೂರು ಹೆಸರಿನಿಂದ ಕರೆಯಲ್ಪಡ್ತಕ್ಕಂತಹ ಗ್ರಹ. ಕುಜ, ಅಂಗಾರಕ, ಮಂಗಳ ಎಂಬತಕ್ಕಂಥ ಮೂರು ಹೆಸರಿನಿಂದ ಕರೆಯತಕ್ಕಂಥದ್ದು. ಈ ಕುಜದೋಷ ಅಂತಕ್ಕಂಥದ್ದು, ಕುಜ ಮೊದಲೇ ಅಗ್ನಿತತ್ವವನ್ನ ಇಂಡಿಕೇಟ್ ಮಾಡುತ್ತೆ, ಅಂದ್ರೆ ಅಗ್ನಿತತ್ವ. ಮತ್ತೆ ಕುಜ ಭಾತೃಕಾರಕ ಅಂತೇಳಿ ಕರಿತೀವಿ. ಇನ್ನೊಂದು ಕುಜ ಭೂಮಿಪುತ್ರ ಅಂತೇಳಿ ಕರಿತೀವಿ. ಆದ್ರಿಂದ ಈ ಕುಜನಿಗೆ ಮೂರು ಹೆಸರು. ಇನ್ನೊಂದು ಈ ಕುಜಗ್ರಹ ಅಂತಕ್ಕಂಥದ್ದು ಯಾರ ರಾಶಿಯಲ್ಲಿದ್ರೆ ಅಥವಾ ಯಾರ ಜಾತಕದಲ್ಲಿ ಯಾವ ರೀತಿಯಲ್ಲಿದ್ರೆ ಈ ಕುಜದೋಷ ಅಂತಕ್ಕಂಥದ್ದು ಉಂಟಾಗುತ್ತೆ ಅನ್ನೋದಾದ್ರೆ, ಲಗ್ನದಿಂದ, ಅಂದ್ರೆ ಯಾರ ರಾಶಿಯಲ್ಲಿ, ಅಂದ್ರೆ ಯಾರ ರಾಶಿಯಲ್ಲಿ ಕುಜದೋಷ ಅಂತಕ್ಕಂಥದ್ದು ಇದೆ ಅನ್ನೋದನ್ನ ನಾವು ನೋಡೋದಾದ್ರೆ, ಲಗ್ನದಿಂದ ಅಥವಾ ಚಂದ್ರನಿರ್ತಕ್ಕಂತಹ ಸ್ಥಾನದಿಂದ ಅಥವಾ ಶುಕ್ರನಿರುವ ಸ್ಥಾನದಿಂದ ನಾವು ನೋಡೋದಾದ್ರೆ, ಒಂದನೇ ಮನೆಯಲ್ಲಿ ಅಥವಾ ಎರಡನೇ ಮನೆಯಲ್ಲಿ ಅಥವಾ ನಾಲ್ಕನೇ ಮನೆ, ಐದನೇ ಮನೆ ಅಥವಾ 7, 8, 12ನೇ ಸ್ಥಾನಗಳಲ್ಲಿ ಕುಜನಿದ್ದರೆ, ಅಂದ್ರೆ ಲಗ್ನದಿಂದ ಒಂದನೇ ಮನೆ, ಎರಡನೇ ಮನೆಯಲ್ಲಿ ಅಥವಾ ನಾಲ್ಕನೇ ಮನೆಯಲ್ಲಿ, ಐದನೇ ಮನೆಯಲ್ಲಿ ಅಥವಾ ಏಳನೇ ಮನೆ ಹಾಗೂ 8, 12ನೇ ಭಾವದಲ್ಲಿ, ಅಂದ್ರೆ 12ನೇ ಸ್ಥಾನಗಳಲ್ಲಿ ಕುಜನಿದ್ದರೆ ಕುಜದೋಷ ಉಂಟಾಗುತ್ತೆ ಅಂತ ಹೇಳಿ ತಿಳ್ಕೊಳ್ಳತಕ್ಕಂಥದ್ದು. ಇನ್ನೊಂದು ಮಿಥುನ ಅಥವಾ ಕನ್ಯಾ ಲಗ್ನದಲ್ಲಿ ಹುಟ್ಟಿದಂಥವರಿಗೆ ಕುಜದೋಷ ಇರ್ತಕ್ಕಂಥದ್ದು ಸರ್ವೇ ಸಾಮಾನ್ಯ ಅಂತಕ್ಕಂಥದ್ದು. ಇನ್ನೊಂದು ತುಲಾ ಅಥವಾ ವೃಷಭ ಲಗ್ನದಲ್ಲಿ ಹುಟ್ಟಿದಂಥವರಿಗೆ ಕುಜದೋಷ ಅಂತಕ್ಕಂಥದ್ದು ಇದ್ದೇ ಇರತಕ್ಕಂಥದ್ದು. ಈ ಕುಜದೋಷ ಅಂತಕ್ಕಂಥದ್ದನ್ನ ನಾವು ನೋಡೋದಾದ್ರೆ, ಈ ಕುಜದೋಷವು ಆ ಕುಜದೋಷ ಇರ್ತಕ್ಕಂಥವ್ರಿಗೆ ಇರುವಂತಹ ಮುಂದೆ ಬರುವಂತಹ ಸಮಸ್ಯೆಗಳು ಏನಪ್ಪಾ ಅಂತ ನಾವು ಯೋಚನೆ ಮಾಡೋದಾದ್ರೆ, ಈ ಕುಜದೋಷದಿಂದ ಆಗ್ತಕ್ಕಂತಹ ಪರಿಣಾಮ ಯಾವ್ದ್ಯಾವ್ದು ಇರುತ್ತಪ್ಪ ಅಂತ ಹೇಳೋದಾದ್ರೆ, ಈ ಕುಜದೋಷವು ವಿವಾಹದಲ್ಲಿ ವಿಳಂಬವನ್ನು ಮಾಡ್ತಕ್ಕಂಥದ್ದು. ಮೊದಲನೇದಾಗಿ ನೋಡೋದಾದ್ರೆ ವಿವಾಹದಲ್ಲಿ ವಿಳಂಬವನ್ನು ಮಾಡ್ತಕ್ಕಂಥದ್ದು, ಇನ್ನೊಂದು ದಾಂಪತ್ಯದಲ್ಲಿ ಸಮಸ್ಯೆಯನ್ನ ನೀಡ್ತಕ್ಕಂಥದ್ದು. ಅಂದ್ರೆ ವಿವಾಹದ ನಂತರ, ಅಂದ್ರೆ ಅದನ್ನ ಮೀರಿದ ನಂತರವೂ ಕೂಡ ನಾವು ಮದುವೆಯನ್ನ ಆಗ್ತೀವಿ. ಆ ಮದುವೆ ಆದ ನಂತರ ವಿವಾಹದಲ್ಲಿ ದಾಂಪತ್ಯದಲ್ಲಿ ಸಮಸ್ಯೆಯನ್ನ ನೀಡ್ತಕ್ಕಂಥದ್ದು, ಅಂದ್ರೆ ಮನಸ್ತಾಪಗಳು, ಕಿತ್ತಾಟಗಳು, ಜಗಳಗಳನ್ನ ಮಾಡ್ತಕ್ಕಂಥದ್ದು ಸಾಂಸಾರಿಕ ಜೀವನದಲ್ಲಿ ಅಂತ ಹೇಳಿ ಹೇಳ್ತೀವಿ. ಇನ್ನೊಂದು ಸಂತಾನದಲ್ಲಿ ಸಮಸ್ಯೆಯನ್ನ ಕೊಡ್ತಕ್ಕಂಥದ್ದು. ಅಂದ್ರೆ ಈ ಕುಜದೋಷ ಯಾರಿಗಿರುತ್ತೋ ಅವರಿಗೆ ಸಂತಾನದಲ್ಲೂ ಕೂಡ ಸಮಸ್ಯೆ, ಹಾಗಾಗಿ ಸಂತಾನ ಸಮಸ್ಯೆಯನ್ನು ಕೂಡ ಈ ಕುಜಗ್ರಹ ಅಥವಾ ಕುಜದೋಷ ಇರ್ತಕ್ಕಂಥವ್ರಿಗೆ ಉಂಟನ್ನು ಮಾಡ್ತಕ್ಕಂಥದ್ದು. ತದನಂತರ ಜೊತೆಗೆ ಕುಜನು ಭೂಮಿಪುತ್ರ ಅಂತ ಹೇಳಿ ಕರಿತೀವಿ. ಕುಜ ಭೂಮಿಪುತ್ರ ಅಂತ ಹೇಳಿ ಕರೆಯೋದ್ರಿಂದ ಈ ಕೆಲವರಿಗೆ ಏನಾಗ್ಬಿಟ್ಟಿದೆ ಅಂದ್ರೆ, ಈ ಕುಜಗ್ರಹ ಅಂತಕ್ಕಂಥದ್ದು ಅಂದ್ರೆ ಕುಜದೋಷ ಯಾರಿಗಿರುತ್ತೋ ಅವರಿಗೆ ಬರೀ ಮದುವೆಯಲ್ಲಿ ಸಮಸ್ಯೆ ಅಥವಾ ಸಾಂಸಾರಿಕ ಜೀವನದಲ್ಲಿ ಅಂದ್ರೆ ವಿವಾಹದ ನಂತರ ದಾಂಪತ್ಯದಲ್ಲಿ ಸಮಸ್ಯೆ ಅನ್ನೋದನ್ನ ಮಾತ್ರ ಯೋಚನೆ ಮಾಡ್ತಾ ಇರ್ತಾರೆ. ಇನ್ನೊಂದು ಮುಖ್ಯವಾಗಿ ನಾವು ಹೇಳ್ಬೇಕು ಅಂತಂದ್ರೆ ಭೂಮಿಪುತ್ರ ಅಂತ ಹೇಳಿ ಕರಿತೀವಿ ಕುಜನನ್ನ. ಹಾಗಾಗಿ ಯಾರಿಗೆ ಕುಜದೋಷ ಅಂತಕ್ಕಂಥದ್ದು ಇರುತ್ತೋ ಅವರಿಗೆ ಭೂಮಿಯಲ್ಲಿ ಅಂದ್ರೆ ಆ ಅಣ್ಣ ತಮ್ಮಂದಿರು ಹಂಚ್ಕೊಳ್ತಕ್ಕಂತಹ ಪಾಲುದಾರಿಕೆ ಮಾಡ್ಕೊಳ್ತಕ್ಕಂತಹ ವ್ಯವಹಾರದಲ್ಲಿ ಕಿತ್ತಾಟಗಳಾಗ್ತಕ್ಕಂಥದ್ದು, ಮತ್ತೆ ಯಾರು ರಿಯಲ್ ಎಸ್ಟೇಟ್ ವ್ಯವಹಾರಗಳನ್ನ ಮಾಡ್ತಾ ಇರ್ತಾರೋ ಅಂತವರಿಗೆ ನಷ್ಟಗಳನ್ನ ತಂದುಕೊಡ್ತಕ್ಕಂಥದ್ದು, ಯಾರು ಈ ಭೂಮಿಗೆ ಸಂಬಂಧಪಟ್ಟಂಗೆ ಕೃಷಿಯಲ್ಲಿ ವ್ಯವಸಾಯಗಳನ್ನ ಮಾಡ್ತಕ್ಕಂಥದ್ದು ಅಂತವರಿಗೆ ಕೃಷಿಯಲ್ಲಿ ನಷ್ಟಗಳನ್ನ ತಂದು ಕೊಡ್ತಕ್ಕಂಥದ್ದು ಈ ಕುಜದೋಷ ಇರ್ತಕ್ಕಂಥವ್ರಿಗೆ ಖಂಡಿತವಾಗ್ಲೂ ಈ ರೀತಿಯಾದಂತಹ ಸಮಸ್ಯೆಗಳನ್ನ ತಂದುಕೊಡುತ್ತೆ. ಹಾಗಾಗಿ ಬರೀ ವಿವಾಹದಲ್ಲಿ ಮಾತ್ರ ಅಥವಾ ದಾಂಪತ್ಯದಲ್ಲಿ ಮಾತ್ರ ಈ ಸಮಸ್ಯೆ ಆಗುತ್ತೆ ಅನ್ನೋದನ್ನ ಯೋಚನೆ ಮಾಡೋದಲ್ಲ. ಭೂಮಿಪುತ್ರ ಆಗಿರೋದ್ರಿಂದ ಮಾಡುವಂತಹ ಅಂದ್ರೆ ಭೂಮಿಗೆ ಸಂಬಂಧಪಟ್ಟಂತಹ ಮಾಡುವ ಕೆಲಸದಲ್ಲಿ ಪ್ರತಿಯೊಂದು ಕಾರ್ಯದಲ್ಲೂ ಅಥವಾ ಪ್ರತಿಯೊಂದು ಕೆಲಸದಲ್ಲೂ ಕೂಡ ಈ ಕುಜನ ಪಾತ್ರ ಖಂಡಿತವಾದ ಭೂಮಿಯನ್ನ ಮಾರುವಂತಹ ಅಥವಾ ಕೊಳ್ಳುವಂತಹ ವಿಚಾರದಲ್ಲಿ ನಷ್ಟ ಆಗ್ತಕ್ಕಂಥದ್ದು ಅಂತ ಹೇಳ್ತೀವಿ. ಭೂಮಿಯನ್ನ ಈಗ ಮಾರೋದು ಕೊಳ್ಳೋದು ಅಂದ್ರೆ ರಿಯಲ್ ಎಸ್ಟೇಟ್ ವ್ಯವಹಾರವನ್ನ ಮಾಡ್ತಾ ಇರ್ತಾರಲ್ಲ ಅಂತವ್ರಿಗೆ ಮಾರ್ತಕ್ಕಂಥದ್ದಾಗಿರ್ಬೋದು ಅಥವಾ ತಗೊಳ್ತಕ್ಕಂಥವ್ರಾಗಿರ್ಬೋದು, ಅಂತವ್ರಿಗೆ ಯಾರಿಗೆ ಕುಜದೋಷ ಇರುತ್ತೋ ಅಂತವ್ರಿಗೆ ಖಂಡಿತವಾಗ್ಲೂ ಈ ಭೂಮಿ ವಿಚಾರದಲ್ಲಿ ನಷ್ಟ ಆಗ್ತಕ್ಕಂಥದ್ದು ಖಂಡಿತವಾಗ್ಲೂ ಇರುತ್ತೆ.
ರಕ್ತವರ್ಣ ಅಂತ ಹೇಳ್ತೀವಿ. ಕುಜನ ಇರೋದ್ರಿಂದ ರಕ್ತವರ್ಣ ಅಂತ ಹೇಳೋದ್ರಿಂದ ಈತನಿಗೆ BP ಶುಗರ್ಗಳನ್ನ ನೀಡತಕ್ಕಂಥವನು ಕುಜ ಆಗಿರ್ತಾನೆ. ಅಂದ್ರೆ ಬಿಪಿಯಲ್ಲಿ ಒತ್ತಡ, ಆರೋಗ್ಯದಲ್ಲಿ ಏರುಪೇರುಗಳನ್ನ ಮಾಡ್ತಕ್ಕಂಥವನು ಕುಜಗ್ರಹ. ಹಾಗಾಗಿ ಈ ಕುಜದೋಷ ಯಾರಿಗಿರುತ್ತೋ ಅವರು ತಪ್ಪದೆ ಆ ಪರಿಹಾರಗಳನ್ನ, ಅಂದ್ರೆ ಅವರಿಗೆ ಇಷ್ಟು ಪರ್ಸೆಂಟೇಜ್ ಅಲ್ಲಿ ಅಂತಕ್ಕಂಥದ್ದು ಕುಜಗ್ರಹ ಕುಜದೋಷಗಳು ಇದ್ದೇ ಇರುತ್ತೆ. ಅದನ್ನ ತಿಳಿದಂತಹ ಜ್ಯೋತಿಷಿಗಳಲ್ಲಿ ಅಥವಾ ನಿಮಗೆ ಹತ್ರದಲ್ಲಿರ್ತಕ್ಕಂತಹ ತಜ್ಞರ ಹತ್ರ ನೀವು ತಿಳ್ಕೊಂಡು ಅದಕ್ಕೆ ತಕ್ಕ ಹಾಗೆ ಪರಿಹಾರವನ್ನ ಮಾಡ್ಕೊಳ್ತಕ್ಕಂಥದ್ದು. ನಾವು ಸಂಕ್ಷಿಪ್ತವಾಗಿ ಈಗ ನಿಮಗೆ ತಿಳಿದ ಮಟ್ಟಿಗೆ ನಾವು ಪರಿಹಾರವನ್ನ ಹೇಳೋದಾದ್ರೆ, ಈ ಕುಜದೋಷ ಯಾರಿಗಿರುತ್ತೋ ಅವರಿಗೆ, ಅಂದ್ರೆ ತುಂಬಾ ದಿನ ಆದ್ರೂ ಮದುವೆ ಆಗಿರಲ್ಲ ಅಂತವ್ರಿಗೆ ಏನ್ ಹೇಳ್ತೀವಿ ಅಂತಂದ್ರೆ, ಈ ಕುಂಭ ವಿವಾಹ ಅಂತಕ್ಕಂಥದ್ದು ಬರುತ್ತೆ. ಈ ಕುಂಭ ವಿವಾಹವನ್ನ ಮಾಡೋದ್ರಿಂದ, ಆ ಪೂಜೆಯನ್ನ ಮಾಡೋದ್ರಿಂದ ಖಂಡಿತವಾಗ್ಲೂ ಬೇಗ ಮದುವೆ ಆಗ್ತಕ್ಕಂಥದ್ದು. ಇನ್ನೊಂದು, ವಿವಾಹ ಕಾಲದಲ್ಲಿ ಯಾರಿಗೆ ಅಂದ್ರೆ ಗಂಡಿಗೆ ಕುಜದೋಷ ಇದ್ರೆ ಆ ಹೆಣ್ಣಿಗೂ ಕುಜದೋಷ ಇರ್ತಕ್ಕಂಥ ಗಂಡು ಹೆಣ್ಣನ್ನ ನೀವು ಮದುವೆ ಮಾಡೋದ್ರಿಂದ, ಅಂದ್ರೆ ಗಂಡಿಗೆ ಕುಜದೋಷ ಇದ್ದು, ಅಂದ್ರೆ ವಧುವಿಗೆ ಕುಜದೋಷ ಇದ್ರೆ ಅಥವಾ ವರನಿಗೂ ಕುಜದೋಷ ಇದ್ರೆ ಇಬ್ಬರಿಗೂ ಕುಜದೋಷ ಇರ್ತಕ್ಕಂತಹ ವಧುವರರನ್ನೇ ನಾವು ಹುಡುಕಿ ಮದುವೆ ಮಾಡೋದ್ರಿಂದ ಕುಜದೋಷ ಅಂತಕ್ಕಂಥದ್ದು ಇಬ್ರಿಗೂ ಒಂದೇ ತತ್ವ, ಅಂದ್ರೆ ಒಂದೇ ಗ್ರಹಬಲ ಇರೋದ್ರಿಂದ ಅಥವಾ ಒಂದೇ ದೋಷ ಇರೋದ್ರಿಂದ ಇಬ್ರು ಹೊಂದ್ಕೊಂಡು ಹೋಗ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಆದ ಕಾರಣ ಈ ಕುಜದೋಷ ಇರ್ತಕ್ಕಂಥವ್ರಿಗೆ ಕುಜದೋಷ ಇರ್ತಕ್ಕಂಥ ಗಂಡು ಹೆಣ್ಣುಗಳನ್ನೇ ಹುಡುಕಿ ಮದುವೆ ಮಾಡ್ತಕ್ಕಂಥದ್ದು. ಇನ್ನೊಂದು, ಪ್ರತಿ ಮಂಗಳವಾರ ಶಿವನ ದೇವಾಲಯಕ್ಕೆ ಹೋಗಿ ಪ್ರಾರ್ಥನೆಯನ್ನ ಸಲ್ಲಿಸಿ ಬರ್ತಕ್ಕಂಥದ್ದು. ಅಂದ್ರೆ ಪ್ರತಿ ಮಂಗಳವಾರ, ಅಂದ್ರೆ ಮಂಗಳ ಅಂತಂದ್ರೆ ಕುಜನಿಗೆ ಸಂಬಂಧಪಟ್ಟಂತಹ ದಿನ, ಹಾಗಾಗಿ ಮಾಡ್ಕೊಳ್ಬೇಕು ಅಂತಕ್ಕಂಥದ್ದು. ಅಂದ್ರೆ ಯಾರಿಗೆ ಈ ಕುಜದೋಷ ಇರುತ್ತೋ ಅಂತವರಿಗೆ ವಿವಾಹದಲ್ಲಿ ವಿಳಂಬ ಆಗ್ತಾ ಇರುತ್ತೆ ಅಂತ ಹೇಳ್ತೀವಿ. ಹಾಗಾಗಿ ಅಂತವರು ಕದಳಿ ವಿವಾಹ ಅಥವಾ ಕುಂಭ ವಿವಾಹ ಅಂತೇಳಿ ಕರಿತೀವಿ. ಈ ಪೂಜೆಯನ್ನ ಮಾಡ್ಕೊಳ್ಳೋದ್ರಿಂದ ವಿವಾಹ ಶೀಘ್ರದಲ್ಲಿ ನೆರವೇರ್ತಕ್ಕಂಥದ್ದು ಒಂದು. ಇನ್ನೊಂದು, ಪಾರ್ವತಿ ಸ್ವಯಂವರ ಹೋಮ ಅಂತೇಳಿ ಕರಿತೀವಿ. ಪಾರ್ವತಿ ಸ್ವಯಂವರ ಹೋಮ, ಈ ಹೋಮವನ್ನ ಮಾಡ್ಕೊಳ್ಳೋದ್ರಿಂದ ಕುಜದೋಷದಿಂದ ಸ್ವಲ್ಪ ಮಟ್ಟಿಗೆ ನಿವಾರಣೆ ಆಗ್ತಕ್ಕಂಥದ್ದು. ಇನ್ನೊಂದು, ಲಕ್ಷ್ಮೀ ನರಸಿಂಹ ಸ್ವಾಮಿಯನ್ನ ಆರಾಧನೆ ಮಾಡ್ತಕ್ಕಂಥದ್ದು. ಇನ್ನೊಂದು, ಲಕ್ಷ್ಮೀ ನರಸಿಂಹ ಸ್ವಾಮಿಯನ್ನ ಆರಾಧನೆ ಮಾಡಿ ಜೊತೆಗೆ ಲಕ್ಷ್ಮೀ ಸತ್ಯನಾರಾಯಣ ಸ್ವಾಮಿಯ ವ್ರತವನ್ನ ಮಾಡ್ತಕ್ಕಂಥದ್ದು ಅಥವಾ ವರದಶಂಕರ ಸ್ವಾಮಿಯ ವ್ರತವನ್ನ ಮಾಡೋದ್ರಿಂದ ನಾವು ಕುಜದೋಷದಿಂದ ಸ್ವಲ್ಪ ಮಟ್ಟಿಗೆ ಮುಕ್ತಿಯನ್ನ ಹೊಂದಬಹುದು. ಇನ್ನೊಂದು, ದುರ್ಗಾದೇವಿಯನ್ನ ತಪ್ಪದೆ ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ ಪೌರ್ಣಮಿಯ ದಿನ ದುರ್ಗಾದೇವಿಯ ದೇವಾಲಯಗಳಿಗೆ ಹೋಗಿ ನಿಮ್ಮ ಶಕ್ತಿಯಾನುಸಾರ ಪೂಜೆಯನ್ನ ಸಲ್ಲಿಸಿ ಪ್ರಾರ್ಥನೆಯನ್ನ ಸಲ್ಲಿಸಿ ಬನ್ನಿ. ಶ್ರದ್ಧಾಭಕ್ತಿಯಿಂದ ನೀವು ಪೂಜೆ ಮಾಡಿದೆ ಆದ್ರೆ ಕುಜದೋಷದಿಂದ ಮುಕ್ತಿಯನ್ನ ಹೊಂದಬಹುದು. ಇನ್ನೊಂದು, ವಿವಾಹ ಕಾಲದಲ್ಲಿ ಇನ್ನೊಂದು ಮುಖ್ಯವಾಗಿ ಈ ವಿವಾಹಕ್ಕೆ ಹಲವಾರು ರೀತಿಯಾದಂತಹ ಸಮಸ್ಯೆಗಳನ್ನ ಕುಜ ತಂದೊಡ್ತಾನೆ ಅಂತಕ್ಕಂಥದ್ದು. ಆದ್ರಿಂದ ಯಾರಿಗೆ ಕುಜದೋಷ ಇರುತ್ತೋ ಅಂತಹ ಗಂಡಿಗೆ ಕುಜದೋಷ ಇದ್ರೆ ಅಂಥದೇ ಕುಜದೋಷ ಇರ್ತಕ್ಕಂಥ ಹೆಣ್ಣನ್ನ ತಂದು ಮದುವೆ ಮಾಡೋದ್ರಿಂದ ಅವರಿಬ್ಬರಲ್ಲೂ ಒಂದೇ ತತ್ವ ಅಥವಾ ಒಂದೇ ದೋಷಗಳು ಇರ್ತಕ್ಕಂಥದ್ರಿಂದ ಇಬ್ರು ಹೊಂದ್ಕೊಂಡು ಹೋಗ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಹಾಗಾಗಿ ಗಂಡಿಗೆ ಕುಜದೋಷ ಇದ್ರೆ ಹೆಣ್ಣಿಗೂ ಕುಜದೋಷ ಇರ್ತಕ್ಕಂಥ ಹೆಣ್ಣನ್ನೇ ತಂದು ಮದುವೆ ಮಾಡೋದ್ರಿಂದ ಆ ಸಮಸ್ಯೆ ಸ್ವಲ್ಪ ಮಟ್ಟಿಗೆ ಕಮ್ಮಿ ಆಗ್ತಕ್ಕಂಥದ್ದು. ಇನ್ನೊಂದು, ಪ್ರತಿ ಮಂಗಳವಾರದ ದಿನ ಅಂದ್ರೆ ಕುಜನಿಗೆ ಪ್ರಿಯವಾಗಿರ್ತಕ್ಕಂಥದ್ದು ಮಂಗಳವಾರ. ಹಾಗಾಗಿ ಪ್ರತಿ ಮಂಗಳವಾರದ ದಿನ ಶಿವನ ದೇವಾಲಯಕ್ಕೆ ಬಿಲ್ವ ಪತ್ರೆಯನ್ನ ತೆಗೆದುಕೊಂಡು ಹೋಗಿ, ಸ್ವಲ್ಪ ಹಾಲನ್ನ ತೆಗೆದುಕೊಂಡು ಹೋಗಿ ಪೂಜೆಯನ್ನ ಸಲ್ಲಿಸಿ ಪ್ರಾರ್ಥನೆಯನ್ನ ಸಲ್ಲಿಸಿ ಬಂದು ಬರೋದ್ರಿಂದ ನಿಮ್ಗೆ ಕುಜದೋಷದಿಂದ ಸ್ವಲ್ಪ ಮಟ್ಟಿಗೆ ನಿವಾರಣೆಯನ್ನ ಹೊಂದಬಹುದು. ಇನ್ನೊಂದು, ಆಗ್ಲೇ ಹೇಳಿದ ಹಾಗೆ ಮಂಗಳನಿಗೆ ಸಂಬಂಧಪಟ್ಟ ಹಾಗೆ ಮಂಗಳನಿಗೆ ಪ್ರಿಯವಾಗಿರ್ತಕ್ಕಂಥ ಒಂದು ಹವಳ ರತ್ನವನ್ನ ನೀವು ಮಂಗಳವಾರದ ದಿನ ಮೃಗಶಿರ ನಕ್ಷತ್ರ ಇರುವಂತಹ ದಿನ ಬೆಳ್ಳಿ ಅಥವಾ ಬಂಗಾರದಲ್ಲಿ ಮಾಡಿಸಿ ನೀವು ಧರಿಸೋದ್ರಿಂದ ಹವಳವನ್ನ ಬೆಳ್ಳಿ ಅಥವಾ ಬಂಗಾರದಲ್ಲಿ ಮೃಗಶಿರ ನಕ್ಷತ್ರ ಇರುವಂತಹ ದಿನ ಮಾಡಿಸಿ ಧರಿಸಿಕೊಳ್ಳುವುದರಿಂದ ಸ್ವಲ್ಪ ಮಟ್ಟಿಗೆ ಕುಜ ದೋಷದಿಂದ ಸ್ವಲ್ಪ ಮುಕ್ತಿಯನ್ನ ಹೊಂದಬಹುದು. ಇನ್ನೊಂದು, ಆಗ್ಲೇ ಹೇಳಿದ ಹಾಗೆ ಕದಳಿ ವಿವಾಹ ಅಥವಾ ಕುಂಭ ವಿವಾಹವನ್ನ ಮಾಡ್ತಕ್ಕಂಥದ್ದು. ಇನ್ನೊಂದು, ಇಲ್ಲ ಸ್ವಾಮಿ ನಮಗೆ ಅಷ್ಟೊಂದು ಶಕ್ತಿ ಇಲ್ಲ, ನಮ್ಮ ಶಕ್ತಿಯ ಇರೋ ತರ ನಾವು ಒಂದು ಪೂಜೆಯನ್ನ ಮಾಡ್ತೀವಿ ಅಥವಾ ನಮ್ಮ ಶಕ್ತಿ ಇರೋ ತರ ನಾವು ಒಂದು ಚಿಕ್ಕದಾಗಿ ಒಂದು ಪರಿಹಾರವನ್ನ ಮಾಡ್ಕೊಳ್ತೀವಿ ಅನ್ನೋದಾದ್ರೆ ನಿಮ್ಮ ಶಕ್ತಿಯ ಅನುಸಾರ ಒಂದು ಸ್ವಲ್ಪ ತೊಗರಿಬೇಳೆ ಅಥವಾ ತೊಗರಿ ಕಾಳನ್ನ ತೆಗೆದುಕೊಂಡು ಜೊತೆಗೆ ಒಂದು ಕೆಂಪು ವಸ್ತ್ರ ಮತ್ತೆ ಕೆಂಪು ಹೂವು, ನಿಮ್ಮ ಶಕ್ತಿಯ ಅನುಸಾರ ಒಂದು ದಕ್ಷಿಣೆಯನ್ನ ಇಟ್ಟು ಆ ಭಗವಂತನಿಗೆ ಅಂದ್ರೆ ಕುಜನಿಗೆ ಪ್ರಾರ್ಥನೆಯನ್ನ ಮಾಡಿಕೊಂಡು ಇರ್ತಕ್ಕಂಥ ದೋಷಗಳೆಲ್ಲವೂ ಭಗವಂತ ನಿವಾರಣೆಯನ್ನ ಮಾಡುವಂತೇಳಿ ಪ್ರಾರ್ಥನೆಯನ್ನ ಮಾಡಿ ನಿಮ್ಮ ಹತ್ತಿರದಲ್ಲಿರ್ತಕ್ಕಂಥ ಗಣಪತಿ ದೇವಾಲಯ ಆಗಿರ್ಬೋದು ಅಥವಾ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಆಗಿರ್ಬೋದು ಅಥವಾ ಆಂಜನೇಯ ಸ್ವಾಮಿ ದೇವಸ್ಥಾನ ಅಥವಾ ಶಿವನ ದೇವಸ್ಥಾನ, ಈ ಇಷ್ಟು ದೇವಸ್ಥಾನಗಳಲ್ಲಿ ಯಾವ್ದಾದ್ರೂ ಒಂದು ದೇವಸ್ಥಾನಕ್ಕೆ ನೀವು ಕೊಟ್ಟು ಅದನ್ನ ನಮಸ್ಕರಿಸಿ ಬರ್ತಕ್ಕಂಥದ್ದು. ಇನ್ನೊಂದು, ಕುಜನ ಮಂತ್ರ ಅಂದ್ರೆ ಪ್ರತಿನಿತ್ಯ ಕುಜನ ಮಂತ್ರವನ್ನ 108 ಬಾರಿ ಜಪಿಸ್ತಕ್ಕಂಥದ್ದು. ಇಲ್ಲಿ ನೋಡಿ, ಓಂ ಕ್ರಾಂ ಕ್ರೀಂ ಸಹ ಮಂಗಳಾಯ ನಮಃ ಅಂತಕ್ಕಂಥ ಈ ಮಂತ್ರವನ್ನ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಓಂ ಕ್ರಾಂ ಕ್ರೀಂ ಕ್ರೋಂ ಓಂ ಸಹ ಮಂಗಳಾಯ ನಮಃ. ಈ ಮಂತ್ರವನ್ನ ತಪ್ಪದೆ ಪ್ರತಿನಿತ್ಯ 108 ಬಾರಿ ನೀವು ಹೇಳ್ಕೊಳ್ಳೋದ್ರಿಂದ ಈ ಕುಜದೋಷದಿಂದ ಮುಕ್ತಿಯನ್ನ ಹೊಂದಬಹುದು. ತದನಂತರ ಇನ್ನೊಂದು, ಕುಜನಿಗೆ ಸಂಬಂಧಪಟ್ಟಂತಹ ಆ ಮಂತ್ರ ಅಂತ ಹೇಳಿದ್ರೆ, ದಹರಸುತಾಯ ವಿದ್ಮಹೇ ಋಣಹರಾಯ ಧೀಮಹಿ ತನ್ನೋ ಕುಜ ಪ್ರಚೋದಯಾತ್. ಈ ಮಂತ್ರವನ್ನು ಕೂಡ ನೀವು ಪ್ರತಿನಿತ್ಯ ಹೇಳ್ಕೊಳ್ಳೋದ್ರಿಂದ ಸ್ವಲ್ಪ ಮಟ್ಟಿಗೆ ಕುಜನಿಂದ ನೀವು ಮುಕ್ತಿಯನ್ನ ಪಡೆಯಬಹುದು. ದರಸುತಾಯ ವಿದ್ಮಹೇ ಋಣಹರಾಯ ಧೀಮಹಿ ತನ್ನೋ ಕುಜ ಪ್ರಚೋದಯಾತ್. ಈ ಮಂತ್ರವನ್ನ ತಪ್ಪದೆ ಪ್ರತಿನಿತ್ಯ ನೀವು ಪಠಣ ಮಾಡೋದ್ರಿಂದ ಕುಜನಿಂದ ಆಗ್ತಕ್ಕಂತಹ ಸಮಸ್ಯೆಗಳನ್ನ ಸ್ವಲ್ಪ ಮಟ್ಟಿಗೆ ನೀವು ಬಗೆಹರಿಸ್ಕೊಳ್ತಕ್ಕಂಥದ್ದು ಖಂಡಿತವಾಗಿಯೂ ಹಾಗೆ ಆಗುತ್ತೆ. ಹಾಗಾಗಿ ತಪ್ಪದೆ ಈ ಎಲ್ಲಾ ಪರಿಹಾರ ಮಾರ್ಗಗಳನ್ನ ನೀವು ಮಾಡಿಕೊಂಡಿದ್ದೆ ಆದ್ರೆ ಖಂಡಿತವಾಗಿಯೂ ಕುಜನಿಂದ ನೀವು ಮುಕ್ತಿಯನ್ನ ಹೊಂದಬಹುದು. ಹಾಗಾಗಿ ಬರೀ ಈ ಕುಜಗ್ರಹ ಅಂತ ಹೇಳಿದ್ರೆ ಭೂಮಿ ಪುತ್ರ ಅಂತೇಳಿ ಕರಿತೀವಿ ನಾವು ಕುಜನನ್ನ. ಹಾಗಾಗಿ ಭೂಮಿಯಿಂದ ಬರ್ತಕ್ಕಂತಹ ನಷ್ಟ ಆಗಿರ್ತಕ್ಕಂಥದ್ದು, ವ್ಯಾಪಾರ ವ್ಯವಹಾರಗಳಲ್ಲಿ ನಷ್ಟ ಆಗ್ತಕ್ಕಂಥದ್ದು, ಅಥವಾ ಕೃಷಿಯಿಂದ ನಷ್ಟ ಆಗ್ತಕ್ಕಂಥದ್ದಾಗಿರ್ಬೋದು, ರಿಯಲ್ ಎಸ್ಟೇಟ್ ವ್ಯವಹಾರಗಳನ್ನ ಮಾಡುವಂತವ್ರಿಗೆ ತೊಂದರೆ ಆಗ್ತಕ್ಕಂಥದ್ದು, ಈ ಎಲ್ಲಾ ಸಮಸ್ಯೆಗಳನ್ನ ಕೊಡ್ತಾನೆ. ಜೊತೆಗೆ BP sugar ಕೊಡ್ತಕ್ಕಂಥದ್ದು, ಚರ್ಮಕ್ಕೆ ಸಂಬಂಧಪಟ್ಟಂತಹ ಕಾಯಿಲೆಗಳನ್ನ ಕೊಡ್ತಕ್ಕಂಥದ್ದು ಆಗಿರುತ್ತೆ ಕುಜ. ಹಾಗಾಗಿ ಅಂದ್ರೆ ರಕ್ತವನ್ನ ಹಾಳು ಮಾಡ್ತಕ್ಕಂಥದ್ದು, ಆ ಸಮಯದಲ್ಲಿ ರಕ್ತದ ಒತ್ತಡಗಳನ್ನು ಜಾಸ್ತಿ ಮಾಡ್ತಕ್ಕಂಥದ್ದು ಕುಜದೋಷ ಇರುವಂತಹ ಸಂದರ್ಭಗಳಲ್ಲಿ. ಹಾಗಾಗಿ ತಪ್ಪದೆ ನಿಮಗೆ ಶಕ್ತಿ ಅನುಸಾರ ನೀವು ಪೂಜೆ ಪುನಸ್ಕಾರಗಳನ್ನ ಮಾಡ್ಕೊಳ್ತಕ್ಕಂಥದ್ದು ಅಥವಾ ನವಗ್ರಹ ಶಾಂತಿಯನ್ನ ಮಾಡ್ಕೊಳ್ತಕ್ಕಂಥದ್ದು. ಇಲ್ಲ ಸ್ವಾಮಿ ನಮ್ಗೆ ಅದೂ ಶಕ್ತಿ ಇಲ್ಲ ಅಂತಂದ್ರೆ ನವಗ್ರಹಗಳಿರ್ತಕ್ಕಂತಹ ದೇವಾಲಯಗಳಿಗೆ ಹೋಗಿ ಪ್ರತಿನಿತ್ಯ ಹೋಗಿ ನಾನು ಹೇಳ್ಕೊಟ್ಟ ಹಾಗೆ ಆ ಮಂತ್ರವನ್ನ 9 ಬಾರಿ ಅಥವಾ 21 ಬಾರಿ ಅಥವಾ 108 ಬಾರಿ ನೀವು ಹೇಳ್ಕೊಳ್ತಾ ಪ್ರತಿನಿತ್ಯ ನವಗ್ರಹಗಳನ್ನ ಪ್ರದಕ್ಷಿಣೆ ಆಗ್ತಾ ಬಂದ್ರೆ ಖಂಡಿತವಾಗಿ ಈ ಕುಜದೋಷದಿಂದ ನೀವು ಮುಕ್ತಿಯನ್ನ ಹೊಂದಬಹುದು. ನಮ್ಮ ಈ ಪುಟ್ಟ ಸ್ವರ ಸಂಜೀವಿನಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.